ಒಂದೇ ಒಂದು ಸ್ಪೂನ್ ತುಪ್ಪದ ಜೊತೆ ಗೋಧಿ ಮುದ್ದೆ ಹಾಕೊಂಡು ತಿಂತಾ ಇದ್ರೆ ಯಾವ ಸಾಂಬಾರು ಬೇಕಾಗಿಲ್ಲ, ಹಾಗೆ ಬೇರೆ ಯಾವ ಫುಡ್ಡು ಬೇಕು ಅನ್ಸೋದಿಲ್ಲ. ಹೆಲ್ತ್ಗೂ ತುಂಬ ಒಳ್ಳೆಯದು, ಹಾಗೆ ಮಕ್ಕಳಿಗೆ ಸ್ನ್ಯಾಕ್ಸ್ ಟೈಮ್ಗೆ ಅಥವಾ ಲಂಚ್ಗೆ ತುಂಬಾ ಒಳ್ಳೆಯದು, ಬ್ರೇಕ್ಫಾಸ್ಟ್ ಟೈಮ್ ಕೂಡ ತುಂಬಾ ಒಳ್ಳೆಯದು ಅಂತಲೇ ಹೇಳ್ಬೋದು. ತುಂಬ ಜನ ಅಮ್ಮಂದಿರ್ ಅಡುಗೆನ ನೀವು ನೋಡಿರ್ತೀರ, ಇದು ಕೂಡ ಒಂದ್ಸಲ ಟೇಸ್ಟ್ ಮಾಡಿ, ಇದು ಅಮ್ಮನ ಕೈ ರುಚಿ ಅಂತಾನೆ ಹೇಳ್ಬೋದು. Welcome back to Harsha Seetha channel. ನಾನು ಹರ್ಷಿತಾ. ಮೊದಲಿಗೆ ಗೋಧಿ ಮುದ್ದೆ ಮಾಡೋದಕ್ಕೆ ಸ್ಟವ್ನ ಹಚ್ಚಿ ಪಾತ್ರೆನ ಇಟ್ಟು ನಾನು ಒಂದು ಗ್ಲಾಸ್ ನೀರನ್ನ ತಗೋತಿದ್ದೀನಿ. ಒಬ್ಬರಿಗೆ ಆದರೆ ಒಂದು ಗ್ಲಾಸ್ ನೀರು ಪ್ರಮಾಣ ಸಾಕಾಗುತ್ತೆ ಅಂತಾನೆ ಹೇಳ್ಬೋದು. ಹಾಗೆ ಕಾದ ನೀರಿಗೆ ಅರ್ಧ ಕಪ್ಪಷ್ಟು ಬೆಲ್ಲವನ್ನ ಹಾಕ್ತಿದ್ದೀನಿ. ಬೆಲ್ಲ ಆರೋಗ್ಯಕ್ಕೆ ಒಳ್ಳೆಯದು. ಹಾಗೇನೆ ಈ ಗೋಧಿ ಮುದ್ದೆಯನ್ನ ಬಾಣಂತಿಯರಿಗೆ, ಮಕ್ಕಳಿಗೆ ತುಂಬಾ ಜಾಸ್ತಿ ಮಾಡ್ಕೊಡ್ತಾರೆ, ಯಾಕೆಂದ್ರೆ ಶಕ್ತಿ ಬರುತ್ತೆ, ಹಾಗೇನೆ ಹೆಲ್ತ್ಗೆ ಒಳ್ಳೆಯದು ಅಂತ ಹೇಳಿ. ಆ, ಬೆಲ್ಲ ಚೆನ್ನಾಗಿ ನೀರಲ್ಲಿ ಮಿಕ್ಸ್ ಆಗಿ ಕುದಿಯಕ್ ಸ್ಟಾರ್ಟ್ ಆದಾಗ ಬೆಲ್ಲ ಕರಗಿರುತ್ತೆ. ಆವಾಗ ನೀಟಾಗಿ ಬೆಲ್ಲವನ್ನ ಸೋಸ್ಕೋಬೇಕು. ಯಾಕೆ ಅಂದ್ರೆ ಬೆಲ್ಲದಲ್ಲಿ ಸಣ್ಣ ಪ- ಪ್ರಮಾಣದ ಒಂದು ಕಲ್ಲುಗಳಿರುತ್ತೆ. ನಿಜ ನಿಮಗ್ ಗೊತ್ತಿಲ್ಲದೆ ಇರ್ಬೋದು ಕೂಡ, ಬೇಕಾದ್ರೆ ನಾನು ನಿಮ್ಗೆ ತೋರಿಸ್ತೀನಿ ನೋಡಿ. ನೀರನ್ನ ಚೆನ್ನಾಗಿ ಕುದ್ ನಂತರ ಬೆಲ್ಲ ಕರಗದ್ಮೇಲೆ ಸೋಸ್ಕೊಂಡಾಗ ನಮ್ಗೆ ಆ ನೀರಿನಲ್ಲಿ ಕಲ್ಲು ಸಿಗುತ್ತೆ. ನೋಡ್ತಾ ಇದ್ರಲ್ಲ, ಸಣ್ಣ ಸಣ್ಣ ಕಲ್ಲಿರುತ್ತೆ. ಈ ಕಲ್ಲನ್ನ ನಾವು ಆಚೆ ಹಾಕಿ ಆ ಏನ್ ಬೆಲ್ಲದ ನೀರಿತ್ತು ಅದನ್ನ ಹಾಕೋತಿದ್ದೀನಿ. ನೀರಿನ ಪ್ರಮಾಣ ಕಮ್ಮಿ ಇದ್ರೂನು ಬೆಲ್ಲ ಕರಗ್ದಾಗ ಆ ನೀರಿನ ಪ್ರಮಾಣ ಜಾಸ್ತಿ ಆಗತ್ತೆ ಅಂತಾನೆ ಹೇಳ್ಬೋದು. ನನ್ನ ಕ್ವಾಂಟಿಟಿ ಒಬ್ರಿಗೆ ಸಾಕಾಗತ್ತೆ ಅಂತ ಹೇಳ್ಬೋದು. ಮುದ್ದೆ ಸೈಜ್ ಕೂಡ ನೀವು ನೋಡ್ಬೋದು ಬೇಕಾದ್ರೆ. ನೋಡ್ತಾ ಇದ್ರಲ್ಲ, ನೀರ್ ಮತ್ತೆ ಕುದಿಯಕ್ ಸ್ಟಾರ್ಟ್ ಆದಾಗ ಒಂದು ಏಲಕ್ಕಿನ ನಾನು ಕುಟ್ಟಿ ಇಲ್ಲಿ ಹಾಕೋತಿದ್ದೀನಿ. ಹಾಗೇನೆ ಚೆನ್ನಾಗಿ ಕುದೀತಾ ಇರುವ ಬೆಲ್ಲದ ನೀರಿಗೆ ಒಂದು ಕಪ್ ಅಷ್ಟು ಗೋಧಿ ಹಿಟ್ಟನ್ನ ನಾನಿಲ್ಲಿ ಹಾಕೋತಿದ್ದೀನಿ. ಹಾಕೊಂಡು ನೀಟಾಗಿ ಆ ತಿರುಗ್ಕೋಬೇಕು. ನೀವು ಕೊಬ್ಬರಿ ಯೂಸ್ ಮಾಡ್ತೀನಿ ಅಂದ್ರೆ ಎರಡ್ ಸ್ಪೂನ್ ಅಷ್ಟು ಕೊಬ್ಬರಿನ ನಾನು ಹಾಕೋತಿದ್ದೀನಿ. ನಿಮ್ಗೆ ಬೇಕು ಅಂದ್ರೆ ಕೊಬ್ಬರಿನ ಆಡ್ ಮಾಡ್ಕೋಬಹುದು, ಇಲ್ಲ ಅಂದ್ರೆ ಪರವಾಗಿಲ್ಲ. ಬಟ್ ಕೊಬ್ಬರಿ ಹಾಕೊಂಡ್ರೆ ತುಂಬಾನೇ ಚೆನ್ನಾಗಿ ಟೇಸ್ಟ್ ಬರುತ್ತೆ, ಹಾಗೆ ಆ ತುಂಬಾ ಒಳ್ಳೆಯದು ಅಂತ ಕೂಡ ಹೇಳ್ತಾರೆ. ನೋಡ್ತಾ ಇದ್ರಲ್ಲ ಎಷ್ಟು ಚೆನ್ನಾಗಿ ಮುದ್ದೆ ನಾವು ಹೇಗೆ ರಾಗಿ ಮುದ್ದೆನ ತಿರುಗಿಸ್ಕೋತೀವೋ ಅದೇ ರೀತಿ ಗೋಧಿ ಮುದ್ದೆನೂ ಕೂಡ ನೀಟಾಗಿ ತಿರುಗಿಸ್ಕೋಬೇಕು. ಒಂದೇ ಒಂದು ಸಣ್ಣ ಗಂಟು ಕೂಡ ಇಲ್ದೇ ಇರೋ ರೀತಿ ನೀಟಾಗಿ ತಿರುಗಿಸ್ಕೊಂಡಾದ್ಮೇಲೆ ಸ್ವಲ್ಪ ಹೊತ್ತು ಒಂದು ಪಾತ್ರೆ ಮೇಲ್ಗಡೆ ಮುಚ್ಚಿ ನೀಟಾಗಿ ಹಬೆನಲ್ಲಿ ಬೇಯೋ ರೀತಿ ನೋಡ್ಕೋಬೇಕು, ಒಂದು ಎರಡರಿಂದ ಮೂರು ನಿಮಿಷ. ಅದಾದ್ಮೇಲೆ ಮುದ್ದೆನ ನೀಟಾಗಿ ಇನ್ನೊಂದ್ಸಲ ತಿರುಕೊಳ್ಳಿ, ಯಾವುದೇ ರೀತಿಯ ಗಂಟು ಅಥವಾ ಏನು ಇಲ್ಲದೆ ಇರೋ ರೀತಿ ಚೆನ್ನಾಗಿ ನೀವು ಮುದ್ದೆನ ತಿರುಕೊಂಡ್ರೆ ಏನಾಗುತ್ತೆ, ಮುದ್ದೆ ಸಾಫ್ಟ್ ಆಗಿರುತ್ತೆ, ಹಾಗೆ ಬೇಗನೆ ತಿನ್ನೋದಕ್ಕೂ ಚೆನ್ನಾಗಿರುತ್ತೆ ಅಂತ ಹೇಳ್ಬೋದು. ಬಿಸಿ ಬಿಸಿ ಗೋಧಿ ಮುದ್ದೆನ ನಿಜವಾಗ್ಲೂ ಒಂದ್ಸಲ ನೀವು ಕೂಡ ಟ್ರೈ ಮಾಡಿ ತಿನ್ನೋಡಿ. ಮಕ್ಳು ಕೂಡ ಮನೆಯಲ್ಲಿ ತುಂಬಾನೇ ಇಷ್ಟಪಟ್ಟು ತಿಂತಾರೆ. ಹಾಗೇನೆ ಆ ಮನೆಯಲ್ಲಿ ಹೆಲ್ತ್ ವಿಚಾರದವಾಗಿ ಯಾರಾದ್ರೂ ಯೋಚನೆ ಮಾಡಿ ಅಡ್ಗೆನ ಮಾಡೋದಿದ್ರೆ ಇದನ್ನ ನಿಜವಾಗ್ಲೂ ಮಾಡಿ, ಹೆಲ್ತ್ ವೈಸು ಹಾಗೇನೆ ಟೇಸ್ಟ್ ವೈಸ್ ಕೂಡ ತುಂಬಾನೇ ಚೆನ್ನಾಗಿರುತ್ತೆ. ಪ್ರತಿ ಸಲ ಒಂದೇ ರೀತಿಯ ಮುದ್ದೆನ ತಿಂದು ಬೇಜಾರಾಗಿದ್ರೆ ಈ ಮುದ್ದೆನ ಒಂದ್ಸಲ ಟ್ರೈ ಮಾಡಿ ಅಂತ ಹೇಳ್ಬೋದು. ತುಂಬಾ ಚೆನ್ನಾಗಿರುತ್ತೆ. ನೋಡ್ತಾ ಇದ್ರಲ್ಲ ಎಷ್ಟು ಚೆನ್ನಾಗಿದ್ದಾರೆ ಮುದ್ದೆ ಅಂದ್ರೆ, ನೋಡ್ತಾ ಇದ್ರೇನೆ ತಿನ್ಬೇಕನ್ಸುತ್ತೆ. ನಿಮ್ಗೂ ಕೂಡ ಅನ್ಸ್ತಿದ್ಯಾ? ಎಸ್, ಅನ್ಸುತ್ತೆ ನಿಜವಾಗ್ಲೂನು. ಒಂದ್ಸಲ ಟ್ರೈ ಮಾಡಿ ಅಂತಾನೆ ಹೇಳ್ಬೋದು. ಇದಕ್ಕೆ ಒಂದು ಮುದ್ದೆ ಏನಿದೆ ಮಧ್ಯ ಭಾಗವನ್ನ ಒಂದು ಹೋಲ್ ಮಾಡಿ ಅದಕ್ಕೆ ತುಪ್ಪ, ಒಂದು ಸ್ಪೂನ್ ತುಪ್ಪನ ಹಾಕೊಂಡ್ರೆ ಸಾಕು. ಒಂದು ಸ್ಪೂನ್ ತುಪ್ಪದಲ್ಲೇ ಈ ಮುದ್ದೆನ ನಾವು ತಿನ್ಬೋದು. ಬೇರೆ ಯಾವುದೇ ರೀತಿಯ ಸಾಂಬಾರ್ ಅಥವಾ ಬೇರೆ ಏನು ಉಪಯೋಗಿಸೋ ಅವಶ್ಯಕತೆ ಇಲ್ಲ. ಸ್ವೀಟ್ ಗೋಧಿ ಮುದ್ದೆ ತುಂಬಾ ರುಚಿಯಾಗಿರುತ್ತೆ. ನೀವು ಕೂಡ ಮನೇಲಿ ಒಂದ್ಸಲ ಟ್ರೈ ಮಾಡಿ ಅಂತಾನೆ ಹೇಳ್ತೀನಿ. ನಿಮ್ಗೇನಾದ್ರೂ ನನ್ನ ರೆಸಿಪಿ ಇಷ್ಟ ಆಗಿದ್ರೆ ನನ್ನ ಚಾನಲ್ನ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೇನೆ ಮುಂದಿನ ವಿಡಿಯೋಸ್ಗಾಗಿ ಕಾಯ್ತಾ ಇರಿ ಅಂತ ಹೇಳ್ತಾ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಿಮ್ಗೇನಾದ್ರೂ ಇಷ್ಟ ಆಗಿದ್ರೆ ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ ಹೀಗೆ ಸಣ್ಣ ಮುದ್ದೆನ ಮಾಡಿಕೊಂಡು ನೀವು ಕೂಡ ಮನೇಲಿ ಟೇಸ್ಟ್ ಮಾಡಿ. Thank you.